ಚಲ್ದಿಗಾನಹಳ್ಳಿ ಗ್ರಾಮವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಪಣತೊಟ್ಟ ಗ್ರಾಮ ಪಂಚಾಯಿತಿ ಸದಸ್ಯೆ ಸುಶ್ಮಿತಾ ರಮೇಶ್. ಕೋಲಾರ ಗ್ರಾಮದ ಅಭಿವೃದ್ಧಿಗೆ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಆಯ್ಕೆ ಮಾಡ್ತಾರೆ. ಅವರು ಆಯ್ಕೆಯಾಗಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ತಾವು ತನ್ನ ಕುಟುಂಬ ಶ್ರೀಮಂತರಾಗಿ ಹೋಗೋದನ್ನ ನಾವು ನೀವುಗಳು ನೋಡಿಯೇ ಇದ್ದೇವೆ. ಆದರೆ ಇಲ್ಲೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರು ಮಾತ್ರ ಕೋಲಾರ ಜಿಲ್ಲೆಯ ವೇಮಗಲ್ ಹೋಬಳಿಯ ಅಮ್ಮನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಶ್ಮಿತಾ ರಮೇಶ್ ರವರು ಸಾರ್ವಜನಿಕರಿಗಾಗಿ, ಗ್ರಾಮದ ಅಭಿವೃದ್ಧಿಗಾಗಿ, ಗ್ರಾಮದ ಸ್ವಚ್ಛತೆಗಾಗಿ ಅಮ್ಮನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಮಲಾ ಅವರ ಬಳಿ ಮಂಡಿಯೂರಿ ತಮ್ಮ ಗ್ರಾಮಕ್ಕೆ ಬೇಕಾದ ಅನುದಾನವನ್ನು ತೆಗೆದುಕೊಂಡು ಹೋಗಿ ಗ್ರಾಮವನ್ನ ಅಭಿವೃದ್ಧಿ ಮಾಡಿದ್ದಾರೆ. ಸುಶ್ಮಿತಾ ರಮೇಶ್ ರವರ ಗ್ರಾಮದಲ್ಲಿ ಗ್ರಾಮದ ಸಾರ್ವಜನಿಕರಿಗೆ ಮಾಡ್ತಿರುವ ಅಭಿವೃದ್ಧಿಯನ್ನ ಸಹಿಸದ ಕೆಲ ಕಿಡಿಗೇಡಿಗಳು ಸೋಷಿಯಲ್ ಮಾಧ್ಯಮದ ಮುಖಾಂತರ ತಮ್ಮ ಗ್ರಾಮಕ್ಕೆ ಯಾವುದೇ ರೀತಿಯಲ್ಲಿ ಅಮ್ಮನಲ್ಲೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಯಾವುದೇ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಕೂಡ ತಮ್ಮ ಗ್ರಾಮಕ್ಕೆ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ಹೇಳ್ತಾರೆ. ಗ್ರಾಮದ ಅಭಿವೃದ್ಧಿಯನ್ನು ಸಹಿಸದ ಕೆಲ ಕಿಡಿಗೇಡಿಗಳು ಅಪಪ್ರಚಾರ ಮಾಡ್ತಿದ್ದಾರೆ. ಇದನ್ನು ನೋಡಿದ ಅಮ್ಮನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಖುದ್ದು ಗ್ರಾಮಕ್ಕೆ ಭೇಟಿ ಕೊಟ್ಟು ಪರಿಶೀಲಿಸಿದಾಗ ಗ್ರಾಮದ ಮುಖಂಡರು ಗ್ರಾಮದಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಶ್ಮಿತಾ ರಮೇಶ್, ಶ್ರೀನಿವಾಸ ರೆಡ್ಡಿ, ಲಕ್ಷ್ಮಮ್ಮ ಅವರು ನಮ್ಮ ಗ್ರಾಮದಲ್ಲಿ ಸಿಸಿ ರಸ್ತೆಗಳು, ಕುಡಿಯುವ ನೀರು, ಉತ್ತಮ ಚರಂಡಿಯ ವ್ಯವಸ್ಥೆ ಇನ್ನು ಮುಂತಾದ ಜೊತೆಗೆ ನಮ್ಮ ಎಲ್ಲ ಜೊತೆಗೆ ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿಕೊಂಡು ಕೋಲಾರ ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್ ಮತ್ತು ಸಂಸದ ಮಲ್ಲೇಶ್ ಬಾಬು ಅವರ ಬಳಿ ಹೋಗಿ ನಮ್ಮ ಗ್ರಾಮದ ಮೂಲಭೂತ ಸೌಕರ್ಯಗಳ ಬಗ್ಗೆ ಮನವಿ ಮಾಡ್ತೇವೆ, ಇದು ನಮ್ಮ ಹೆಮ್ಮೆ, ನಮ್ಮ ಗ್ರಾಮ ಅಂತ ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಡೈರಿ ಗೋಪಾಲಪ್ಪ, ನಾರಾಯಣಸ್ವಾಮಿ, ಮುನಿಯಪ್ಪ, ದೇವರಾಜ್, ನಾಗೇಶ್ ಇನ್ನು ಹಲವರು ಉಪಸ್ಥಿತರಿದ್ದರು.
ಸದಸ್ಯರಾದಂಥ ಸುಷ್ಮಾ ರಮೇಶ್ ಅಂತೇಳಿ. ಈಗ ನಿನ್ನೆ ಏನು ಟಿವಿ ಸೆವೆನ್ ಅಲ್ಲಿ ನ್ಯೂಸ್ ಕೊಟ್ಟಿದ್ದಾರೆ, ಅದು ನಿಜಾನೇ. ಎರಡು ಮೂರು ದಿವಸ ನೀರಿನ ಸಮಸ್ಯೆ ಆಗಿತ್ತು, ಟಿ ಸಿ ಹೋಗಿತ್ತು. ಟಿ ಸಿ ಇವರು ಬೆಸ್ಕಾಂ ಅಧಿಕಾರಿಗಳಿಗೆ ನಾವು ಫೋನ್ ಮಾಡಿ ಕರೆ ಮಾಡಿದಾಗ ಅವರು ಮರುದಿನನೇ ಬಂದು ಅದಕ್ಕೆ ಸಂಬಂಧಪಟ್ಟು ಸ್ಪಂದಿಸಿ ಮತ್ತೆ ಟಿ ಸಿನ ತಂದು ಹಾಕಿದ್ರು. ಮತ್ತೆ ಅದು ಪ್ರಾಬ್ಲಮ್ ಆಗಿ ಮತ್ತೆ ಅದನ್ನ ರೀಪ್ಲೇಸ್ ಮಾಡಿ ತಂದು ಹಾಕಿದ್ದಾರೆ. ಕರೆಂಟ್ ಸಮಸ್ಯೆನೂ ಇಲ್ಲ. ಈಗ ನೀರಿನ ಸಮಸ್ಯೆ ಏನಾಗಿತ್ತು ಅಂದ್ರೆ ಮೋಟ್ರ್ ಸಮಸ್ಯೆ ಆಗಿತ್ತು. ಮೋಟ್ರನ್ನ ತಗೊಂಡೋಗಿ ಒಂದ್ ಎರಡು ದಿವಸ ಡಿಲೇ ಆಗಿತ್ತು, ನಿಜಾನೇ. ಅದು ಕಾರಣಗಳಿಂದ ಡಿಲೇ ಆಗ್ತದೆ. ಅದು ಮೊದಲು ಮತ್ತೆ ನೆನ್ನೆ ಬಿಟ್ಟಿದ್ದಾರೆ, ರೆಡಿ ಆಗಿದ್ದಾರೆ. ಈಗ ಊರಿನ ಎಲ್ಲಾನು ನೀರಿನ ಪೂರೈಕೆ ಮಾಡ್ತಾ ಇದೀವಿ. ಯಾವುದೇ ರೀತಿ ನೀರಿನ ಸಮಸ್ಯೆನೂ ಇಲ್ಲ, ವಿದ್ಯುತ್ ಸಮಸ್ಯೆನೂ ಇಲ್ಲ. ಮುಂದೇನೋ ಈ ತರ ಸಮಸ್ಯೆ ಆಗ್ಬಾರ್ದಂಗೆ ನಾವು ನೋಡ್ಕೋತೀವಿ. ಸಮಸ್ಯೆ ಇದೆ ಅಂತ ಏನ್ ಹೇಳಿದಾರೋ ಅದು ಸತ್ಯವಾದ ದೂರಕ್ಕೆ ಸತ್ಯವಾದ ಇದು ಸತ್ಯ ಅಲ್ಲ. ಇದು ಇಪ್ಪತ್ತು ದಿವಸದಿಂದ ಒಂದು ತಿಂಗಳಿಂದ ಇದು ಸಮಸ್ಯೆ ಇಲ್ಲ. ಆಗಿರೋದು ಬರೀ ನಾಲ್ಕೈದು ದಿವಸದಿಂದ ಮಾತ್ರ ಸಮಸ್ಯೆ ಆಗಿತ್ತು. ಅದನ್ನ ನಾವು ಸರಿಪಡಿಸಿದೀವಿ. ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರುಗಳು ಸೇರಿ ಜವಾಬ್ದಾರಿ ತಗೊಂಡು ನಾವು ಸರಿಪಡಿಸಿದೀವಿ.